ಯಾರಮ್ಮ ಇವನು?
ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, Kannada Raghu life ಸ್ವಾಗತ. ಸ್ನೇಹಿತರೆ, ಏನು ಇವು ಹೆಂಗಿದೆ ಅಂತ ತಿಳ್ಕೊಬಿಟ್ರೆ ನೋಡಿ ಸ್ನೇಹಿತರೆ, ಇವು ಹೆಂಗಿದೆ ಅಂತ, ನಾನು ನಿಂತಿರೋ ಪ್ಲೇಸ್ ಹೇಗಿದೆ ಅಂತ ನೋಡ್ಕೊಬಿಡಿ. ನನ್ನ ಹಿಂದ್ಗಡೆ ಲೊಕೇಶನ್ ಹೆಂಗೆ ಕಾಣ್ತೈತೆ ಅಂತ. ಸ್ನೇಹಿತರೆ, ಇದಿರೋದು ನಮ್ಮ ಜನರು ಹೊಸೂರಲ್ಲಿ. ಇದು ಒಳಗೆರೆ ಅಂತ ಬರುತ್ತೆ ಕಾಡು ಸ್ನೇಹಿತರೆ, ಇದು ಸಿಕ್ಕಾಪಟ್ಟೆ ಕಾಡು. ಇವಾಗ ನಾವು ಹೊರಟಿರೋದು ಎಲ್ಲಿಗೆ ಅಂತಂದರೆ, ಬ್ಯಾಗ್ ಏನಂತಂದರೆ ನಮ್ಮ
ಸ್ನೇಹಿತರೆ, ಇವಾಗ ನಮ್ಮ ಹೊರಟಿರೋದು ಆರಾಮಲ್ಲಪ್ಪ ಬೆಟ್ಟ ಸ್ನೇಹಿತರೆ.
ಸ್ನೇಹಿತರೆ, ಇದು ನಮ್ಮೂರಿಂದ ಬರೋ ರೋಡು ನೋಡಿ, ಬೆಟ್ಟಕ್ಕೆ ಹೋಗೋ ರೋಡು ಸ್ನೇಹಿತರೆ ಇದು. ನೋಡ್ಕೊಬಿಡಿ ಸ್ನೇಹಿತರೆ, ಒಂದು ನಲ್ಲಿ ಕೂಡ ಇದೆ. ಇಲ್ಲಿಂದ ಹೋಗೋ ರೋಡು ಸ್ನೇಹಿತರೆ ಇದು. ಸ್ನೇಹಿತರೆ, ವಿಷಯ ಏನಂತಂದರೆ, ಈ ಬೆಟ್ಟಕ್ಕೆ ಹೋಯ್ತಿದ್ದು ಮೊದಲು ಯಾವಾಗಲ ಎರಡು ಸಾವಿರದ ಆರು ಆರಲ್ಲಿ ನಮ್ಮ ಮಾಸ್ಟ್ರುಗಳು ಎಲ್ಲವ ಒಂದನೇ ಕ್ಲಾಸಿಂದ ಹಿಡ್ದು ಏಳನೇ ಕ್ಲಾಸುವರೆಗೂ ಐದೈದು ರೂಪಾಯಿ ಮೂರು ಮೂರು ರೂಪಾಯಿ ಆ ಥರ ಎಲ್ಲ ಈಸ್ಕೊತಿದ್ರು. ಈಸ್ಕೊಂಡು ಮಾಮೂಲಿ ಮಕ್ಕಳು ಒಂದು ಐವತ್ತು ಮಕ್ಕಳು ಬೆಳಗಿನ ಜಾವ ಒಂದು ಒಂಬತ್ತು ಗಂಟೆ ಬಿಟ್ಟರೆ ಒಂದು ಹತ್ತು ಗಂಟೆ ಹೊತ್ತಿಗೆಲ್ಲ ಮ್ಯಾ ಬೆಟ್ಟದ ಮ್ಯಾಕೆಲ್ಲ ಹೋಗ್ಬಿಡ್ತಿದ್ದೋ. ಅದು ನೆನಪಿಗೋಸ್ಕರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಕಾಡು ಹೇಗಿದೆ ಅಂತಂದರೆ, ಆ ಕಲ್ಲು ಬಂಡ, ಆ ಬೆಟ್ಟ ಗುಡ್ಡ ನೋಡ್ಕೊಂಡು ಏನೋ ಒಂದು ಆವಾಗಿರೋಂಥ ಖುಷಿ ಇವಾಗಿಲ್ಲ. ಆವಾಗ ಏನೋ ಒಂಥರ ಎಂಜಾಯ್ ಮಾಡ್ತಿದ್ದೋ ಶಾಲೆಗೆ ಹೋಯ್ತಿರ್ಬೇಕಾರೆ. ಇವಾಗ ನೋಡಿ ಸ್ನೇಹಿತರೆ, ಒಬ್ಬನೇ ಬೇರೆ ಹೋಯ್ತಿರೋದು, ಚಿರತೆ ಬೇರೆ ಐತೆ ಇಲ್ಲಿ. ಇಲ್ಲಿ ಎಷ್ಟೋ ಸಲ ಚಿರತೆ ನೋಡಿದ್ದಾರೆ, ನಮ್ಮೂರವರಾಗಲಿ ಬೇರೆ ಊರವರಾಗಲಿ ನೋಡಿದ್ದಾರೆ. ನೋಡಿ ಸ್ನೇಹಿತರೆ, ಹಂಗೋ ಹಿಂಗೋ
ಸ್ನೇಹಿತರೆ, ಆರಾಮಲ್ಲಪ್ಪ ಬೆಟ್ಟ.
ಆ ಲೊಕೇಶನ್ ಹೆಂಗಿದೆ ಅಂತ ಒಂದ್ಸಲ ನೋಡ್ಕೊಬಿಡಿ, ಒಳ್ಳೆ ಅದ್ಭುತ ಆಗಿದೆ ಸ್ನೇಹಿತರೆ. ಒಂದು ಕಿಲೋಮೀಟರಾರು ಬೇಕು ಮೇಲ್ಗಡೆ ನಡ್ಕೊ ಬರ್ತೀನಿ ಅಂತಂದರೆ, ನಡ್ಕೊ ಬರೋ ಗಂಟ ಸಾಕು ಬೇಕು ಅಂದಾಗ ಆಗೋಯ್ತು, ಸುಸ್ತಾಗೋಯ್ತು ಅತ್ತಾಗ ಮೇಲ್ಗಡೆ ಬರೋ ಗಂಟ. ಸ್ನೇಹಿತರೆ, ನಿಮ್ಗೆ ಬರ್ತೀನಿ ಅಂತಂದ್ರೆ ವಾಹನಗಳು ಮೇಲ್ಗಡೆ ಬರೋಲ್ಲ. ನೋಡಿ ಸ್ನೇಹಿತರೆ, ಮ್ಯಾಲೆ ಹತ್ತ ಗಂಟೆ ಬಿಸಿಲು, ಬೆವರು ಅಲ್ಲೇ ಕಿತ್ಕೊ ಬಂದ್ಬಿಡ್ತು ಬೆವರು. ಆ ಹೆವಿ ಬಿಸಿಲು ಬೆಳಗಿನ ಜಾವನೇ. ಎಷ್ಟು ಬೆಳಗ್ಗೆ ಅಂದರೆ ಹನ್ನೊಂದು ಗಂಟೆ ಆಗಿರ್ಬೋದು ಅಷ್ಟೇ. ನೋಡಿ ಸ್ನೇಹಿತರೆ, ನಮ್ಮ ಮಲ್ಲಪ್ಪನ ಬೆಟ್ಟ. ಇಲ್ಲಿ ಮೊದಲು ಇಲ್ಲಿ ವರ್ಷ ವರ್ಷ ಕೂಡ ಪೂಜೆ ನಡೀತೆ, ವರ್ಷಕ್ಕೊಂದ್ಸಲಿ, ವರ್ಷ ವರ್ಷಕ್ಕೆ ಅಂತಂದರೆ ಚೆನ್ನಾಗಿರುತ್ತೆ ಪೂಜೆ. ಅದು ನೈಟು ನೈಟು ನಾಲ್ಕು ಗಂಟೆಯಿಂದ ಆರು ಗಂಟೆ ಗಂಟ ಪೂಜೆ ನಡೀತೆ ಬೆಳಗಿನ ಜಾವ ಸ್ನೇಹಿತರೆ. ಇದು ನೋಡಿ, ಈ ಮರ ಆಗಲಿ ಏನಾರಾಗಲಿ ನಮ್ಮ ಸ್ಕೂಲ್ ಮಕ್ಕಳೆಲ್ಲ ಪೂರ್ತಿ ಇಲ್ಲೆಲ್ಲ ಕುಂತ್ಕೊ ಊಟ ಮಾಡ್ತಿದ್ದು. ಅದು ಒಂದು ನಮ್ಮ ಮಾಸ್ಟ್ರುಗಳು ಕರ್ಕೊಂಡು ಬರ್ತಿರು. ಇದು ತೊಟ್ಟಿಯೊಳಗೆ ನೀರು ಇರ್ತಿತ್ತು ಅವಾಗ, ಆ ನೀರು ತಕ ತಕ.
ಸ್ನೇಹಿತರೆ, ಇವಾಗ ಹೇಳಲಾರೆ ತಾಳಲಾರೆ ನನ್ನ ಮನದ ನೋವ.
ಹೇಳಲಾರೆ ತಾಳಲಾರೆ ನನ್ನ ಮನದ ನೋವ ಮಾದೇಶ್ವರ.
ಆ ಬಂಡೆ ಮೇಲೆ ಹತ್ತಿದ್ರೆ ಸ್ನೇಹಿತರೆ ಇವು ತುಂಬ ಚೆಂದ ಕಾಣುತ್ತೆ. ಒಂದ್ಸಲ ಬಂಡೆ ಹತ್ತೋದು ನೋಡಿ ಬನ್ನಿ. ನೋಡಿ, ಇವಾಗ ನಾನು ಬಂಡೆ ಹತ್ತಾ ಇದ್ದೀನಿ. ಕ್ಯಾಮ್ರಾ ಮೇಲ್ಗಡೆ ಒಂದು ಸ್ಟ್ಯಾಂಡ್ ತಂದಿದ್ದೆ, ಕ್ಯಾಮ್ರಾ ಸ್ಟ್ಯಾಂಡ್. ಆ ಸ್ಟ್ಯಾಂಡ್ ಇಟ್ಬಿಟ್ಟು ವಿಡಿಯೋ ಮಾಡ್ತಿರೋದು ಸ್ನೇಹಿತರೆ ನಾನು. ಆ ಇವು ಹೆಂಗಿದೆ ಅಂತ ಒಂದ್ಸಲ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಇವಾಗ ಬೆಟ್ಟದ ಮೇಲೆ ಹತ್ತಿದ್ದೀನಿ. ಇವಾಗ ನಿಮಗೆ ಇವು ತೋರಿಸ್ತೀನಿ ನೋಡ್ಕೊಳ್ಳಿ.
ನೋಡಿ ನೋಡಿ ಬಂಡೆ ಹತ್ತೋದು ಅಂದ್ರೆ ಒಂಥರ ಏನೋ ಒಂಥರ ಅಯ್ಯೋ ಗ್ರಿಪ್ಪೇ ಸಿಕ್ಕಲ್ಲ. ಏನೋ ಇಲ್ಲಿ ಸ್ಕೂಲಿಂದ ಬಂದ್ಬಿಡ್ತಿದ್ರ ಒಂಥರ ಸಿಕ್ಕಾಪಟ್ಟೆ ಖುಷಿ ಆಯ್ತಿತ್ತು. ಈ ಬಂಡೆ ಹತ್ತಿ ಏನೋ ಒಂಥರ ಈ ಬಂಡೆ ಮೇಲೆ ನಿಂತ್ಕೊಬಿಟ್ರ ಅಯ್ಯೋ ಆಗಿರೋ ಅಂಥ ಖುಷಿ ಏನಕ್ಕೆ ಹೇಳ್ತೀರ. ನೋಡಿ ಇವು ಹೆಂಗಿದೆ ಅಂತ ನೋಡಿ ಸ್ನೇಹಿತರೆ, ಇದೇ ನಮ್ಮೂರು. ನೋಡಿ ಸ್ನೇಹಿತರೆ, ನಮ್ಮ ಜೂಮ್ ಮಾಡಿ ನೋಡಿ ತೋರಿಸ್ತೀನಿ. ಇದೇ ನೋಡಿ ನಮ್ಮೂರು, ಇದೇ ನೋಡಿ ಸ್ನೇಹಿತರೆ ನಮ್ಮೂರು. ಆ ಕಡೆ ಬೆಟ್ಟ ಕಾಣ್ತೈತೆ ನೋಡಿ, ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಹಾಂ, ಅದೇ ಚಾಮುಂಡಿ ಬೆಟ್ಟ ನೋಡಿ. ಚಾಮುಂಡಿ ಬೆಟ್ಟ ಈ ಮಲ್ಲಪ್ಪನ ಬೆ ಬೆಟ್ಟ ಗಂಟ ಕೂಡ ಕಾಣುತ್ತೆ. ಅದು ಜನ್ನೂರು ಸ್ನೇಹಿತರೆ, ಜನ್ನೂರು ಕಾಡು. ಈ ಕಡೆ ಹೋದರೆ ಬಾಗ್ಲಿ ಬಾಗ್ಲಿ ಸಿಗುತ್ತೆ, ಮೂಗುರು ಸಿಗುತ್ತೆ.
ಸ್ನೇಹಿತರೆ, ಈ ದೇವಸ್ಥಾನ ಪಕ್ಕ ಫುಲ್ಲು ಒಂದು ದೊಡ್ಡ ಬಂಡೆ ಇದೆ. ಇದು ಭಯಂಕರ ದೊಡ್ಡ ಬಂಡೆ ಸ್ನೇಹಿತರೆ. ಈ ಬಂಡೆ ಒಂದು ಯಾಕನೂರು ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮಕ್ಕೆ ಇದು ಈ ಬಂಡೆ ಕೆಳಗಡೆ ಉಳ್ಬೇಕಾಯ್ತಂತೆ. ಈ ಬಂಡೆ ಕೆಳಗಡೆ ಉಳ್ಬಿಡ್ತ ಅಂದ್ಬಿಟ್ಟು ಆವಾಗ ತಮ್ಡಪ್ಪರು ಏನು ಮಾಡಿದ್ರಂತೆ, ಈ ಬಂಡೆ ಕೆಳಗಡೆ ಹೋಗ್ಬಿಡ್ತ ಅಂದ್ಬಿಟ್ಟು ಒಂದು ಕಲ್ಲು ತಗೊಬಂದು ಆ ಬಂಡೆ ಹತ್ರ ಕೆಳಗಡೆ ಕಲ್ಲು ಮಡಗ್ದಾಗ, ಅಲ್ಲಿ ಕೆಳಗಡೆ ಕಲ್ಲು ಮಡಗಿದ ಮೇಲೆ ಈ ಬಂಡೆ ಉಳ್ಳಿಲ್ವಂತೆ. ಯಾಕಂತಂದರೆ ಆ ಊರವರು ಗ್ರಾಮಸ್ಥರು ಈ ದೇವಸ್ಥಾನಕ್ಕೆ ಬರಾಗಿರುವಂತೆ. ಅದು ನನಗೂ ಗೊತ್ತಿಲ್ಲ, ಬೇರೆ ಮುಖಾಂತರ ನಾನು ತಿಳ್ಕೊಂಡು ಈ ವಿಷಯ ನಿಮ್ಗೆ ಹೇಳ್ತಿರೋದು ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಸ್ಕೂಲ್ ಮಕ್ಕಳೆಲ್ಲವ ಮಧ್ಯಾಹ್ನ ಊಟ ಬಾಕ್ಸ್ ಬಾಕ್ಸಲ್ಲಿ ಊಟ ಹಾಕೊಬತ್ತಿದ್ದು. ಆವಾಗ ನಮಗೆ ನೋಡಿ ಇಲ್ಲೇ ಊಟ ಮಾಡ್ಕೊಂಡು ಕೈ ತೊಳ್ಕೊಂಡು ನೀರು ಕುಡ್ಕೊಂಡು ಆರಾಮಾಗಿ ಹೋಗ್ತಿದ್ದು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೂಡ ಕೊಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ನಿಮ್ಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್.